ಲಿಂಗ ಎಂಬುದು ಎಲೆ ಐತಯ್ಯ, ಆಚಾರ ಎಂಬುದು ಹೂವು ಐತಯ್ಯ, ವಿಚಾರ ಎಂಬುದು ಕಾಯಿ ಐತಯ್ಯ, ನಿಷ್ಪತ್ತಿ ಎಂಬುದು ಹಣ್ಣು ಐತಯ್ಯ.
ಹೌದು ಹೌದು.
ಆ ಹಣ್ಣವನ್ನು ಕಳಚಿ ಬೀಳುವಾಗ ಎನಗೆ ಬೇಕೆಂದು ಎತ್ತಿಕೊಂಡ ಕೂಡದ ಸಂಗಮ ದೇವ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಭಕ್ತಿ ಅನ್ನೋದು ಬಹಳ ಶ್ರೇಷ್ಠ ತಿಳಿ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಬಸವಣ್ಣವರು ಹೇಳಿದ್ರು.
ಹೌದು.
ಗೆಣಸಿದ್ದ ಮನುಗುಳೆ ಅವರು
ಹೌದು.
ಮಾಡ್ಯಾರ?
ಸಂಕಲ್ಪ ಮಾಡಿದ್ರು, ಗೆಣಸಿದ್ದ ಮುತ್ತನ ಗುಡಿ ಕಟ್ಟಾಡ ಮಾಡೋನು, ಹಳಿ ಬಾಂಧಕ ಮತ್ತೆ ತೆಗಿಯೋನಂತೇಳಿ.
ಹೌದು.
ಎಲ್ಲ ಒಡೆಯಾರು ಯಾಕಾಗಲ್ಲ ಒಪ್ಪಿಗೆ ಕೊಟ್ಟರು.
ಹೌದು.
ಮುತ್ತೊಂದು ಶುಭ ಮುಹೂರ್ತ ನೋಡಿ ಗುಡಿಪಾಯ ಹೊಡೆದ್ರು.
ಹೌದು. ಹೌದು.
ಗುಡಿಪಾಯ ಸುತ್ತೆಲ್ಲ ಹೊಡೆದ್ರು. ನಡುವಾಗಿ ಎನಿಸಿದ್ದ ಮುತ್ತೆ ಯೋಗ ಸಮಾಧಿದಾಗ ಹ್ಯಾಂಗ ಕುತ್ತಿದ ನೋಡ್ರಿ.
ಹೌದು.
ಹಂಗ ಕುತ್ತಿದ. ಒಡೆಯಾರದಾಗೆ ಒಬ್ಬರು ನೋಡಿದ್ರು, ಯಪ್ಪ ಅಂದ್ರು ಅವರು.
ಹೌದು.
ಗೇನಸಿದ್ದ ಮುತ್ತೆನೇ ಕುತ್ತಾನ, ನಮ್ಮ ಕೈಲಿ ಆಗಲ್ಲ ಅಂದ್ರು.
ಹೌದು.
ಎಲ್ಲಾರ ಮುತ್ಯ ನೀನೇ ಕಾಪಾಡಂದ್ರು. ತೆಗೆದು ನೋಡ್ತಾರ, ಹ್ಯಾಂಗ ಗೇನಸಿದ್ದ ಮುತ್ತೆ ಯೋಗ ಸಮಾಧಿದೊಳಗ ಕುತ್ತಿದ್ದ ಹಂಗೆ ಕುತ್ತಿದ್ದ.
ಹೌದು ಹೌದು.
ಗೇನಸಿದ್ದ ಮುತ್ತೆ ಆಡುವ ಚಂಡ.
ಹೌದಾ?
ಗೇನಸಿದ್ದ ಮುತ್ಯ ಮಣ್ಣಿನ ಪರೇಣದೊಳಗ ಹಾಕದಂತ ಗುಗ್ಗಳ, ಭಂಡಾರ, ದುಪಾರ್ತಿ ಎಲ್ಲ ನೋಡ್ಲಿಕ್ಕೆ ಸಿಕ್ಕು.
ಹೌದು ಹೌದು.
ಖರೆ ಯಾರಿಗೆ ಮುಟ್ಟದಾಗಲ್ದು.
ಹೌದಾ?
ಏ ಜಗದೊಡೆಯ, ಅಪಾತ ಬಾಂಧವ, ಭಕ್ತವತ್ಸಲ, ಕರುಣಾನಿಧಿ, ಬುದ್ಧಿ ಬಾನ ಉಂಡ ಸಂತೋಷ ಅಪರೂಪದ ಅಭಿಷೇಕ ತಿಳಿ ಜಗತ್ತಿದಾಗ ನಿನ್ನ ಹೆಸರದ.
ಹೌದಾ? ಹಾ ಹಾ. ಹೌದು ಹೌದು.
ಮನೆಗೇನ ಸಿದ್ಧ.
ಹೌದು.
ಯಪ್ಪ, ಈ ಭಕ್ತರ ಕೂಗ ಕೇಳು, ಈ ನಿನ್ನ ಸಮಾಧಿ ನಮಗ ಮುಟ್ಟು ತಾಕತ್ತು ನಮಗೆ ಇಲ್ಲ ಅಂತೇಳಿ ಭಕ್ತರ ಹತ್ತಿರು ತನ್ನಿನ ತಾನೇ ಗೆನಿಸಿದ ಮುತ್ಯ ಮ್ಯಾಗ ಬಂದು ಕೂತ ಜಗತ್ತಿದಾಗ ಕುಂಬಾರಿ ಪುಣ್ಯ ಕ್ಷೇತ್ರದಾಗ ಮಾಡೋದ ಪವಾಡದ.
ಹೌದು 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 ಹೌದು.
ಅವಾಗೆಲ್ಲ ಒಡೆಯಾರು ಗೇನಸಿದ್ದ ಮುತ್ಯಂದ ಏನು ಆಡುವಂತ ಆಟದೊಳಗ ಚಂಡ, ಗುಗ್ಗಳ ಊದ, ಭಂಡಾರ, ದುಪರ್ತಿ, ಏನು ಆಟಿನ ಸಾಮಾನಿದ್ದು ಎಲ್ಲ ಭಕ್ತರಿಗೆ ನೋಡ್ಲಿಕ್ಕೆ ತಿಂಗಳಾನಗಟ್ಲೆ ಇಟ್ರು.
ಹೌದು.
ಗೇನಸಿದ್ದ ಮುತ್ಯ ಸಾಮಾನ್ಯ ಅಲ್ಲ, ಕಲಿಯುಗದಾಗ ದೇವೇಂದ್ರ ಪದವಿ ಪಡೆದಂತ ನನ್ನ ಕುಂಬಾರಿ ಘೇನಸಿದ್ದ ಮುತ್ಯ ಅವಧೂ ಸಿದ್ಧನ ಸಿದ್ಧಡಿಗೆ ಅವತಾರ ಹ್ಯಾಂಗದ ಹಂಗ ಘೇನಸಿದ್ದ ಮುತ್ಯ ಅಂದ ಅವತಾರ ಹಂಗದ. ಘೇನಸಿದ್ದ ಮುತ್ಯನ ಪೌಳ್ಯಾಗ ಸುಳ್ಳ ನಡೆಯಲತ್ತೇಳಿ ಅವಾಗ ಜನ ಬಾಗತ್ತ ಬಂಧುಗಳೇ ಪುಣ್ಯಕ್ಷೇತ್ರ.
ಹೌದು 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 ಹೌದು.
ಏನ ಘೇನಸಿದ್ದ ಮುತ್ಯ ಬರೇ ಯಾವಾದೇ ಒಂದು ಕಾರ್ಯ ಆಗೋ ಸಮಯದಾಗ ನಡಿ ಕುಂಬಾರಿಗೆ ಹೆಣಸಿದ ಮುತ್ಯನ ಗುಡಿಗೆ ಅಂದ್ರೆ ಐತು, ಯಾರು ನನ್ನ ಕೈಲಿ ಆಗಲ್ಲ ತರ.
ಹೌದು.
ಯಾಕ ಒಂದು ಹೈಕೋರ್ಟ್ ಏನು ಹೈಕೋರ್ಟದ ನಿರ್ಣಯ ಅದ.
ಹೌದು.
ದುಡ್ಡಿನ ಬೆಲೆ ಮ್ಯಾಗ ತಪ್ಪಬಹುದು.
ಹೌದು.
ಖರೆ ಬಡವರು ಇರ್ಲಿ ಶ್ರೀಮಂತರು ಇರ್ಲಿ, ಯಾವ ತಪ್ಪು ಮಾಡ್ತಾನ ತಪ್ಪು ತಪ್ಪೆ.
ಹೌದು.
ಈ ಜಡ್ಜನ ಮುಂದೆ ಜಗತ್ತದಾಗ ಯಾವ ಜಡ್ಜ ಇಲ್ಲ ಅಂತ ನಿರ್ಣಯ ಕುಂಬಾರಿಗೆ ಹೆಣಸಿದ ಮುತ್ತಿನ ಪೌಳಿ ಆಗದ.
ಹೌದು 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 ಹೌದು.
ಯಾವ ರೀತಿಯಿಂದ
ಒಡಿಯರ ಒಳಗ ಒಡಿಯುವುದು ಸಿದ್ಧ ಬರ್ತಿರು ಸಂಸಾರ.
25 ವರ್ಷ ಗೆಲ್ಲಿಸಿದ ಸೇವಾದಾಗ ದುಡ್ದಾರೋ ನಿರ್ಧಾರ. ಹರಿವಾರ ಕತೆ ಹರಿ ಬ್ರಹ್ಮಾಗ ಬಿಟ್ಟಿಲ್ಲ. ಹರಿವಾರ ಕತೆ ಹರಿ ಬ್ರಹ್ಮಾಗ ಬಿಟ್ಟಿಲ್ಲ. ಯಾರ್ಯಾರ ಮಾಡ ಹುಟ್ಟಿ ಬಂದವರೆಲ್ಲ ಸತ್ತ ಹೋಗುದು ಒಮ್ಮ ಇರಬೇಕು ಎಚ್ಚ.
ಮಾನವ ಇರಬೇಕು ಎಚ್ಚರ.
ಹುಟ್ಟಿ ಬಂದವರೆಲ್ಲ, ಹುಟ್ಟಿ ಬಂದವರೆಲ್ಲ ಬಿಟ್ಟ ಹೋಗುದು ಒಮ್ಮ ಇರಬೇಕು ಎಚ್ಚರ. ಭವದಾಗ ಇರಬೇಕು ಎಚ್ಚರ.
ಸಿದ್ಧರೊಳಗ ನನ್ನ ಮನೆಗೆ ಹುಟ್ಟಿ ಬಂದ ಎಂತ ಬಾತೂರ. ಜಾಲ ಹಾಕ್ಯದ ನನ್ನ ಗೆದ್ದಿದ್ರ ಭಂಡಾರ, ಭಕ್ತರಿಗೆ ಮಾಡದ ಉದ್ಧಾರ. ಜಾಲ ಹಾಕ್ಯದ ನನ್ನ ಗೆದ್ದಿದ್ರ ಭಂಡಾರ, ಭಕ್ತರಿಗೆ ಮಾಡದ ಉದ್ಧಾರ.
ನಿನ್ನ ಶಿಖರ ಪೂಜೆ ನೋಡ್ಬೇಕಂತ ಮನದಲ್ಲಿ ಆತು. ಬಂಗಾರ ಹೊರದಂಗ ಹೊಳೆಯತೈತಿ ಮಂದಿರ ಮಾದೋರ. ಗುರುವ ಮರಗೊಣಿಗ ಕೈ ಮಾಡಿ ತಿಳಿಜಾರ. ಗುರುವ ಮರಗೊಣಿಗ ಕೈ ಮಾಡಿ ತಿಳಿಜಾರ ಗೆಲ್ಸಿನ ವಿಸ್ತಾರ.
ಏ ಹತ್ತ ಹುಡುಗರು ನಾವು ಸುತ್ತಾಗಿ ಹಾಡ್ತೇವ ಹಚ್ಕೊಂಡ
ಭಂಡಾರ ಹಣಿ ಮ್ಯಾಲ
ಹಚ್ಕೊಂಡು ಭಂಡಾರ.
ಏ ಹತ್ತ ಹುಡುಗರು ನಾವು
ಸುತ್ತಾಗಿ ಹಾಡ್ತೇವ ಹಚ್ಕೊಂಡು
ಭಂಡಾರ, ಹಣಿಯ ಮ್ಯಾಲ ಹಚ್ಕೊಂಡು ಭಂಡಾರ.
ಸಿದ್ಧರೊಳಗ ನನ್ನ ಮನೆಗೆ ಹುಟ್ಟಿ ಬಂದ.
ಆ
ಸಿದ್ಧರೊಳಗ ನನ್ನ ಮನೆಗೆ ಹುಟ್ಟಿ ಬಂದ ಎಂತ ಬಾದೂರ.
ಸುತ್ತ ನಾಡಿಗೆ ಜಾಲ ಹಾಕ್ಯದ ನನ್ನ ಗೆಸಿನ ಭಂಡಾರ, ಭಕ್ತರಿಗೆ ಮಾಡದ ಉದ್ಧಾರ.
ಸುತ್ತ ನಾಡಿಗೆ
ಜಾಲ ಹಾಕ್ಯದ ನನ್ನ ಗೆಸಿನ ಭಂಡಾರ, ಭಕ್ತರಿಗೆ ಮಾಡದ ಉದ್ಧಾರ.
ಸಿದ್ಧರೊಳಗ ನನ್ನ ಮನೆಗೆ ನೀ ಹುಟ್ಟಿ ಬಂದ.
ಆ ಆ
ಸಿದ್ಧರೊಳಗ ನನ್ನ ಮನೆಗೆ ನೀ ಹುಟ್ಟಿ ಬಂದ ಎಂತ ಬಹಾದೂರ. ಸುತ್ತ ನಾಡಿಗೆ ಜಾಲ ಹಾಕ್ಯದ ನನ್ನ ಗೆಲ್ಸಿದ
ಭಂಡಾರ.
ನಾಡು ತುಂಬಾ ಗೆಲ್ಸಿದ್ರ
ಭಂಡಾರ.